ಆರೋಪ ಅಲ್ಲ ಸ್ವಾಮಿ ಅಲ್ಲಿ ನಡೀತಿರುವಂತ ಘಟನೆಗಳು ದಾಖಲೆ ಎಷ್ಟು ಬೇಕು ನಿಮಗೆ ಎಷ್ಟು ಬೇಕು ದಾಖಲೆ ಎಷ್ಟು ಬೇಕು ನೋಡಿ ನಾವು ಅದೇ ಜಿಲ್ಲೆಯಲ್ಲಿರುವ ಸ್ವಾಮಿ ನಾವು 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 ನೋಡಿ ಮಾಧ್ಯಮದವರಿಗೆ ಮಾಧ್ಯಮದವರ ಹತ್ರ ನಾವು ನ್ಯಾಯ ಕೇಳುವಂಥದ್ದು ಸ್ವಾಮಿ ನಾವು ಮಾಧ್ಯಮದವರ ಹತ್ರ ನ್ಯಾಯ ಕೇಳುವಂಥದ್ದು ಒಂದೇ ವಿಷಯ ಅಲ್ಲೇ ಅಲ್ಲ ಸರ್ ಯಾಕೆ ವಿಷಯ ಅಂತಾರ ಯಾಕೆ ವಿಷಯ ಅಂತಾರ ಆರೋಪ ಎಲ್ಲ ಆಗ್ತಾ ಇದೆ ಕಾನೂನು ವೈಲೇಷನ್ ಆಗ್ತಾ ಇದೆ ಅಂದಾಗ ಯಾಕೆ ಅಂದ್ರೆ ಕಾನೂನು ಕ್ರಮಕ್ಕೆ ನೀವು ಸಂಬಂಧಿಸಿದ ಇಲಾಖೆ ಕರ್ನಾಟಕ ರಾಜ್ಯ ಸರ್ಕಾರದ ಕೆಲವು ನಡವಳಿಕೆಗಳು ಕೆಲವು ಭ್ರಷ್ಟಾಚಾರಗಳು ಇತಿಹಾಸ ಪ್ರಕರಣಗಳು ಯಾವುದು ಗಿರಿಶವರ್ಗೊಳ್ತಾ ಇಲ್ಲ ಸರ್ ಗೋಡಾ ಪ್ರಕರಣ ಇರ್ಬೋದು ಇತಿಶು ಒಂದು ಹೆಣ್ಮಕ್ಕಳ ಪ್ರಕರಣ ಯಾಕೆ ತರಿಸ್ಕೊಂಡಿದ್ದೀರಿ ಸರ್ ನಾನು ಉತ್ತರ ಕೊಡ್ತೀನಿ ನಾನು ಉತ್ತರ ಕೊಡ್ತೀನಿ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸಾಲ ತಗೊಂಡ್ ಮೇಲೆ ಕಟ್ಬೇಕು ಕರೆಕ್ಟ್ ಕಟ್ಲೇಬೇಕು ಅದ್ ತಡಿ ಸರ್ ಅದಕ್ಕೆ ಅಲ್ಲ ಒಂದೊಂದೇ ಹೇಳ್ತೇನೆ ಸಾಲ ತಗೊಂಡ ಮೇಲೆ ಕಟ್ಟಲೇಬೇಕು ಅದ್ರಲ್ಲಿ ಎರಡು ಮಾತಿಲ್ಲ ಒಂದು ಗುಂಪಲ್ಲಿ ಸಾಲ ತಗೊಂಡಾಗ ಒಬ್ರು ಮಾಡಿದ ತಪ್ಪಿನಿಂದ ಎಲ್ಲರೂ ಅನುಭವಿಸಬೇಕಾಗುತ್ತೆ ಅಂದ್ಬಿಟ್ಟು ಅವರೇ ಎಲ್ಲ ತಿರುಳಿ ಮಾಡ್ತಾರೆ ಕೆಲವೊಂದು ಒಬ್ಬೊಬ್ಬರದ್ದು ಎಸ್ಲೈಟ್ ಆದಾಗ ಮುಂದ್ ಬರಲ್ಲ ಅಂದ್ರೆ ಈಗ ಮೊದಲು ಮೀಟರ್ ಬಟ್ಟ್ರಿ ಚಿತ್ರಪಟ್ಟಿ ಎಲ್ಲ ನಡೀತಿದ್ವು ಈಗ ಸ್ವಸಹಾಯ ಸಂಘಗಳು ನನ್ನ ಧರ್ಮ ಪರವಾಗಿ ಮಾತಾಡ್ತಾ ಇದೀನಿ ಅಂತಲ್ಲ ಕೆಲವೊಂದು ಸಂಘಗಳು ಸಾಲ ಕೊಡ್ತಾ ಇದ್ರಿಂದ ಅವ್ರ ಆರ್ಥಿಕ ಚಟುವಟಿಕೆ ತುಂಬಾ ಚೆನ್ನಾಗಿ ನಡೀತಾ ಇದೆ